ಫೆಬ್ರವರಿ ಇಪ್ಪತ್ನಾಲ್ಕರಂದು ಶಿಡ್ಲಘಟ್ಟದಲ್ಲಿ ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಂಭ್ರಮ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳಿಂದ ಪ್ರೇರಿತವಾಗಿ ಸ್ಥಾಪಿತವಾದ ಸಮತಾ ಸೈನಿಕ ದಳ ನೂರು ವರ್ಷ ಪೂರೈಸಿದ ಸಂತಸದಲ್ಲಿ ರಾಜ್ಯಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ವಿಜ್ ವಿಜೃಂಭಣೆಯಿಂದ ಶತಮಾನೋತ್ಸವ ಸಂಭ್ರಮ ಆಚರಿಸುತ್ತಿದ್ದು, ಇದೇ ಫೆಬ್ರವರಿ ಇಪ್ಪತ್ನಾಲ್ಕರಂದು ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ನೂರನೇ ವರ್ಷದ ಸಂಭ್ರಮಾಚರಣೆ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ ಎಂದು ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷ ಜಿ ಈಶ್ವರಪ್ಪ ತಿಳಿಸಿದರು. ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಡ್ಲಘಟ್ಟ ನಗರದ ಇಂದಿರಾ ಕ್ಯಾಂಟೀನ್ನಿಂದ ಕೋಟೆ ಸರ್ಕಲ್ವರೆಗೂ ಅಂಬೇಡ್ಕರ್ ಇರುವ ಪಲ್ಲಕ್ಕಿಗಳೊಂದಿಗೆ ಡೊಳ್ಳು ಕುಣಿತ, ವೀರಗಾಸೆ, ತಮಟವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಕೋಟೆ ವೃತ್ತದಲ್ಲಿ ಅದ್ದೂರಿ ಶತಮಾನೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದರು. ಇನ್ನು ತಾಲೂಕು ಪ್ರಧಾನ ಕಾರ್ಯದರ್ಶಿ ವೇಣು ಮಾತನಾಡಿ, ಸಮತಾ ಸೈನಿಕ ದಳ ಸ್ಥಾಪನೆಯಾಗಿ ನೂರು ವರ್ಷ ಕಳೆದಿದ್ದು, ವೇದಿಕೆ ಕಾರ್ಯಕ್ರಮದಲ್ಲಿ ರಾಜ್ಯದ ಪ್ರಮುಖ ನಾಯಕರು, ವಿವಿಧ ರಾಜ್ಯಗಳಿಂದ ಬರುವ ಗಣ್ಯಾತಿ ಗಣ್ಯರು, ಸಂವಿಧಾನ ತಜ್ಞರು ಹಾಗೂ ಬುದ್ಧಿಜೀವಿಗಳು ಭಾಗವಹಿಸುತ್ತಿದ್ದು, ಅಂಬೇಡ್ಕರ್ ಹಾಗೂ ಸಮತಾ ಸೇನೆ ದಳದ ಕುರಿತು ಮಾಹಿತಿ ನೀಡಲಿದ್ದಾರೆ ಎಂದರು. ಇನ್ನು ಹೆಚ್ಚು ಜನ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷ ಈಶ್ವರಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಿಎನ್ ಬಾಬು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿ ಅಶ್ವಥಪ್ಪ, ಜಿಲ್ಲಾ ಉಪಾಧ್ಯಕ್ಷ ಪಿವಿ ಮುನಿ ಅಂಜಿನಪ್ಪ, ಉಲವಾಡಿ ವೆಂಕಟರಮಣಪ್ಪ, ತಾಲೂಕು ಅಧ್ಯಕ್ಷ ಎಂ ವಿಜಯ್ ಕುಮಾರ್, ಮುಖಂಡರುಗಳಾದ ಈರಪ್ಪ, ರಾಮಾಂಜಿನಪ್ಪ, ದೇವಪ್ಪ, ಕದಿರಪ್ಪ, ಮೇಲೂರು ಮುನಿಶಾಮಪ್ಪ, ಎನ್ ರಾಮಕೃಷ್ಣಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಭೀಮ್. ನಮ್ಮ ವೇದಿಕೆ ಮೇಲೆ ನಾವು ಮಾತಾಡೋದು ಏನಂದರೆ, ಶಿಡ್ಲಘಟ್ಟ ತಾಲೂಕಿನ ಒಂದು ಸಮತಾ ಸೈನಿಕ ದಳ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದೀವಿ. ಇದನ್ನು ಬೆಂಗ್ ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಮಣನವರ ಅಧ್ಯ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ಆರಂಭಿಸಲಾಗಿದೆ. ಸಾವಿರದ ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕರಂದು ಈ ಕಾರ್ಯಕ್ರಮವನ್ನು ಚಿಕ್ಕ ಶಿಡ್ಲಘಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ.
ಇಪ್ಪತ್ನಾಲ್ಕು ಎರಡು ಇಪ್ಪತ್ತೈದು.
ಯಾವುದು ಸರ್ಕಲ್?
ಕೋಟೆ ಸರ್ಕಲ್.
ಕೋಟೆ ಸರ್ಕಲ್ ಅಲ್ಲ, ಮೈನು ಮೆರವಣಿಗೆ ಕೋಟೆ ಸರ್ಕಲ್ವರೆಗೂ ರಥದಲ್ಲಿ ಮೆರವಣಿಗೆ ತಂದು ಇಲ್ಲಿ ಕಾರ್ಯಕ್ರಮ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ರಾಜ ಚೆನ್ನಾಗಿ ನಡೆಸಿ ಅದನ್ನು ಮುಗಿಸಲಾಗುವುದು.
ರೇಷ್ಮೆ.
ಜಿಲ್ಲೆ ಎಂಟು ತಾಲೂಕು ಕಾರ್ಯಕರ್ತರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಯಕರ್ತರು ಎಲ್ಲ ಭಾಗವಹಿಸಲಿದ್ದಾರೆ. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಶತಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಳ್ಳಬೇಕು ಅಂತ ನಮ್ಮದು ಒಂದು ಆಸೆ. ಇದರಲ್ಲಿ ಬಂದು ರಾಜ್ಯಾಧ್ಯಕ್ಷರ ವೆಂಕಟರಮಣ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ, ಉಪಾಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ಎಲ್ಲ ತಾಲೂಕುಗಳಲ್ಲಿರುವ ಎಲ್ಲ ಕಾರ್ಯಕರ್ತರು ಸೇರಿ, ಸಾಮಾನ್ಯ ಜನರು, ಪ್ರಜೆಗಳು ಎಲ್ಲ ಸೇರಿ ಸಮಾನವಾಗಿ ಕಾರ್ಯಕ್ರಮ ಸಕ್ಸಸ್ ಮಾಡಬೇಕಾಗಿ ವಿನಂತಿಕೊಳ್ತೀವಿ. ಬಿ ಎನ್ ರವಿಕುಮಾರ್ ಅವರು ಭಾಗವಹಿಸಲಿದ್ದಾರೆ.
ರಾಮಚಂದ್ರ
ರಾಮಚಂದ್ರ ಗೌಡರು, ರವಿಕುಮಾರ್ ರಾಮಚಂದ್ರ ಗೌಡರು ಬರ್ತಾರ, ಅದು ನೀನೇ ಹೇಳು.
ಇಬ್ಬರು ತಕ್ಕಂಥ ನಮ್ಮ ಸಂಘಟನೆಯ ಅಣ್ಣ ತಮ್ಮಂದ್ರೆ ಮತ್ತು ನಮ್ಮ ಪತ್ರಿಕಾ ಮಿತ್ರರೇ, ತಮ್ಮೆಲ್ಲರಿಗೂ ಜೈ ಭೀಮ್ ಸ್ವಾಗತವನ್ನು ಕೋರ್ತೀವಿ. ಇವತ್ತು ಸೇರಿರ್ತಕ್ಕಂಥ ಉದ್ದೇಶ ಸಮತಾ ಸೈನಿಕ ದಳದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟದಲ್ಲಿ ಶಿಡ್ಲಘಟ್ಟದಲ್ಲಿ ಕೋಟ ವೃತ್ತದಲ್ಲಿ ಹಮ್ಮಿಕೊಂಡಿದ್ದೇವೆ. ಏನು ಈ ಒಂದು ಕಾರ್ಯಕ್ರಮ ಮೆರವಣಿಗೆ ನಮ್ಮ ರೇಷ್ಮೆ ಇಲಾಖೆ ಬಸ್ ಸ್ಟ್ಯಾಂಡ್ ಇಂದ ಕೋಟೆ ಸರ್ಕಲ್ವರೆಗೂ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಶತಮಾನೋತ್ಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಒಂದು ಸಂಘಟನೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಇದನ್ನ ನಿರ್ಮಾಣ ಮಾಡಿರ್ತಾರೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮದೇ ರಾಜ್ಯದ ಬಡವರ ಬಂಧು, ರಾಷ್ಟ್ರೀಯ ಅಧ್ಯಕ್ಷರಾಗಿ ಡಾಕ್ಟರ್ ವೆಂಕಟರಮಣ್ಣವರು ಈ ಒಂದು ಸಂಘಟನೆಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ. ಮತ್ತೆ ರಾಜ್ಯಾಧ್ಯಕ್ಷರಾಗಿ ಆರ್ ಪಿ I Satish ಅಂತ ಹೇಳ್ಬಿಟ್ಟು ಆಯ್ಕೆಯಾಗಿರ್ತಾರೆ. ಶತಮಾನೋತ್ಸವ ನಾವು ಬೆಂಗಳೂರಿನಲ್ಲಿ ನಾಗಚೇತನದಲ್ಲಿ ಬುದ್ಧ ವಿಹಾರದಲ್ಲಿ ಮಾಡಿದ್ವಿ. ಆ ಒಂದು ನೆನಪಿಗಾಗಿ ನೂರು ದಿವಸದ ಒಂದು ಶತಮಾನೋತ್ಸವ ನೆನಪಿಗಾಗಿ ಇಡೀ ರಾಜ್ಯದಲ್ಲಿ ನೂರು ಕಡೆ ಮಾಡಬೇಕಂತ ಅವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಒಂದು ನಿರ್ಣಯ ಕೈಗೊಳ್ತಾರೆ. ಅದರ ಮುಖಾಂತರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಶತಮಾನೋತ್ಸವ ಮಾಡಿದ್ವಿ. ಆಮೇಲೆ ಮೊದಲನೇದಾಗಿ ನಮ್ಮ ಒಂದು ಶಿಡ್ಲಘಟ್ಟಕ್ಕೆ ಸುವರ್ಣ ಅವಕಾಶ ಅಂದ್ರೆ ಮೊದಲನೇದಾಗಿ ನಮ್ಮ ಶಿಡ್ಲಘಟ್ಟಕ್ಕೆ ಈ ಒಂದು ಶತಮಾನೋತ್ಸವವನ್ನು ಮಾಡಲಿಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಅವಕಾಶ ಕೊಟ್ಟಿದ್ದಾರೆ. ಇದೇ ತಿಂಗಳು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರದಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಡೀ ನಮ್ಮ ಜಿಲ್ಲೆಯ ತಾಲೂಕಿನ ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳು ಮತ್ತೆ ಈ ಸಂಘಟನೆಯ ಸದಸ್ಯರುಗಳು, ಈ ಸಂಘಟನೆಯ ಅಧ್ಯಕ್ಷಗಳು, ಪದಾಧಿಕಾರಿಗಳು ಎಲ್ಲ ಸೇರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕಂತ ತಮ್ಮಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ಮನವಿ ಮಾಡುತ್ತಾ.
ಈ ದಿನ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಕರೆದಿರುವ ಪತ್ರಿಕಾಗೋಷ್ಠಿಯ ವಿಚಾರ ಏನಂತ ಹೇಳಿದ್ರೆ, ಸಮತಾ ಸೈನಿಕ ದಳ ಶತಮಾನೋತ್ಸವ ಕಾರ್ಯಕ್ರಮ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಇದೇ ನಮ್ಮ ಶಿಡ್ಲಘಟ್ಟದಲ್ಲಿ ಕೋಟೆ ವೃತ್ತದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಾಮಣ್ಣ ಅವರು ಆಗಮಿಸಲಿದ್ದಾರೆ. ಇನ್ನು ಅನೇಕ ರಾಜ್ಯ ಸಮಿತಿಯ ಸದಸ್ಯರು ಆಗಮಿಸಲಿದ್ದಾರೆ. ಅವರನ್ನ ರೇಷ್ಮೆ ರೇಷ್ಮೆ ಕಚೇರಿಯಿಂದ ಹಿಡಿದು ಬೆಳ್ಳಿ ರಥದ ಮುಖಾಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಬಂದು ಶಿಡ್ಲಘಟ್ಟ ತಾಲೂಕು ಕಚೇರಿ ಬಳಿ ಬಂದು ಮತ್ತೆ ರಿಟರ್ನ್ ಹೋಗಿ ಕೋಟೆ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.
ಚೌಡರ್ಕೆರೆದಲ್ಲಿ ನೀರು ಮುಟ್ಲಿಕ್ಕೆ ಹೋದಾಗ ದೊಡ್ಡ ಗಲಾಟೆ ಆಗುತ್ತೆ. ಆ ಗಲಾಟೆಕ್ಕಾಗಿ ಇವರು ಸಮತಾ ಸೈನಿಕ ದಳದ ಸೈನಿಕರು ಐದು ಜನ ಒಂದು ಗುಂಪುಗೂಡಿ ಅವರಿಗೆ ರಕ್ಷಣೆ ಮಾಡ್ತಾರೆ. ಆ ರಕ್ಷಣೆ ಆಗಿ ತದನಂತರ ಎರಡ್ ಸಾವಿರದ ಐನೂರು ಜನ ಒಗ್ಗಟ್ಟಾಗಿ ಇಪ್ಪತ್ತು ಸಾವಿರ ಜನ ಸೈನಿಕರಾಗಿ ಮಾರ್ಪಟ್ಟು ಇಡೀ ಮಹಾರಾಷ್ಟ್ರದ ದೊಡ್ಡ ಒಂದು ಸಮಾವೇಶ ಮಾಡ್ತಾರೆ. ಅದು ಸ್ಥಾಪನೆ ಆಗಿ ಇಂದಿಗೆ ನೂರು ವರ್ಷ ಪೂರೈಸಿರುತ್ತಾರೆ. ಅದರಿಂದ ನಮ್ಮ ಡಾಕ್ಟರ್ ವೆಂಕಟರಾಮಣ್ಣವರ ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಕೋಟೆ ಸರ್ಕಲಲ್ಲಿ ಕೋಟೆ ಸರ್ಕಲಲ್ಲಿ ಅದ್ದೂರಿ ಮೆರವಣಿಗೆ ಮೂಲಕ ಈ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಆದೇಶ ಆಗಿರುತ್ತೆ.